ಮನೆಯ ಸದಸ್ಯರಿಗೆ ಪದೇ ಪದೇ ಅನಾರೋಗ್ಯಕ್ಕೆ ಈಡಾಗುತ್ತಿದ್ದರೆ, BP sugar ಇದ್ದಕ್ಕಿದ್ದ ಹಾಗೆ ಜಾಸ್ತಿ ಆಗುವುದು, ಕಡಿಮೆ ಆಗುವುದು, ಕಂಟ್ರೋಲ್ಗೆ ಸಿಗದೇ ಇರುವುದು, ಇಂತಹ ಸಮಸ್ಯೆಗಳು ಯಾಕಾಗತ್ತೆ? ಇಂತಹ ತೊಂದರೆಗಳು ಏನಾದರೂ ಆಗ್ತಿದ್ರೆ ಯಾವುದೋ ಒಂದು ಕೆಟ್ಟ ಶಕ್ತಿಗಳು ಮನೆಗೆ ಪ್ರವೇಶ ಮಾಡಿ ಬಂದು ಹೋಗುತ್ತಿದೆ ಅಂತಲೇ ಅರ್ಥ ಆಗುತ್ತದೆ. ಕೆಲವು ಕಾರಣಗಳು ಮನೆಗೆ ಶೋಭೆ ಅಲ್ಲ. ಇಂತಹ ತೊಂದರೆಗಳು ಮನೆಯಲ್ಲಾಗ್ತಿದ್ರೆ, ಮನೆಯ ಸದಸ್ಯರು ಒಬ್ಬರಲ್ಲ ಒಬ್ಬರು ಅನಾರೋಗ್ಯಕ್ಕೆ ಈಡಾಗುತ್ತಿದ್ದರೆ, ಈ ಪುಟ್ಟ ಧನವಂತರಿ ಮಂತ್ರವನ್ನು ಭಕ್ತಿಯಿಂದ ಯಾರು ಪ್ರತಿದಿನ 8 ಬಾರಿ ಹೇಳುತ್ತಾರೋ ಅವರಿಗೆ ಯಾವುದೇ ರೀತಿಯಾದಂತಹ ಕಾಯಿಲೆಗಳು ಬರುವುದಿಲ್ಲ. ಕಾಯಿಲೆಗಳು ಇದ್ದರೂ ಕೂಡ ನೀವು ಔಷಧೋಪಚಾರ ಮಾಡಿಕೊಂಡಾದ ನಂತರ ಎಲ್ಲವೂ ಕ್ರಮೇಣ ಕಡಿಮೆ ಆಗುತ್ತಾ ಕಂಪ್ಲೀಟಾಗಿ ನಿವಾರಣೆ ಆಗುತ್ತೆ. ಆ ಮಂತ್ರ ಯಾವುದು, ಹೇಗೆ ಪಠಣೆ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಅನಾರೋಗ್ಯದ ಪರಿಸ್ಥಿತಿ ಕೂಡ ಸುಧಾರಣೆ ಆಗುತ್ತೆ. ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳಿದ್ದರೂ, ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರದಂತಹ ತೊಂದರೆಗಳು ಏನೇ ಇದ್ದರೂ ಪ್ರಖ್ಯಾತ ಮೋಡಿ ಮಾಂತ್ರಿಕರು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರವನ್ನು ನೀಡುತ್ತಾರೆ. ಸದ್ಯದಲ್ಲೇ ಅನಾರೋಗ್ಯಕ್ಕೆ ಈಡಾಗಿರುವಂತಹ ವ್ಯಕ್ತಿಗಳು ಬೇಗ ಗುಣಮುಖವಾಗಬೇಕು ಅಂದರೆ ಧನ್ವಂತರಿಯ ಈ ಮಂತ್ರವನ್ನು ಆ ವ್ಯಕ್ತಿಯ ಮುಂದೆ ಅಥವಾ ಕಾಯಿಲೆಯಿಂದ ನರಳುತ್ತಿರುವವರಿಂದ ಈ ಮಂತ್ರವನ್ನು ಹೇಳಿಸಬಹುದು. ಅವರಿಗೆ ಹೇಳಲು ಸಾಧ್ಯವಿಲ್ಲದಿದ್ದರೆ ನೀವೇ ಈ ಮಂತ್ರವನ್ನು ಅವರ ಕಿವಿಯಲ್ಲಿ ಪ್ರತಿನಿತ್ಯ ಕನಿಷ್ಠ ಪಕ್ಷ ಒಂದು ಬಾರಿಯಾದರೂ ಹೇಳಿದರೆ ಅವರಿಗೆ ಯಾವುದೇ ರೀತಿಯ ತೊಂದರೆ ಇರುವುದಿಲ್ಲ, ಬೇಗ ಗುಣಮುಖವಾಗುತ್ತೀರಿ. ಧನ್ವಂತರಿ ಮಂತ್ರದಲ್ಲಿ ಅಂತಹ ಶಕ್ತಿ ಇದೆ. ಯಾವುದೇ ಕಾಯಿಲೆ ಇದ್ದರೂ ಗುಣಪಡಿಸುವಂತಹ ಮತ್ತು ಚೇತರಿಕೆ ಕಾಣುವಂತಹ ಒಂದು ಪವರ್ಫುಲ್ ಆದಂತಹ ತಂತ್ರ ಮಂತ್ರ ಇದಾಗಿದೆ. ಈ ಮಂತ್ರವನ್ನು ಹೇಳಬೇಕಾದ್ರೆ ಒಂದು ಪುಟ್ಟ ನಿಯಮವನ್ನು ಪಾಲಿಸಬೇಕು. ಅದು ಏನಂದರೆ, ನೀವು ಅವತ್ತು ಸ್ನಾನ ಮಾಡಿರಬೇಕು. ಅದಾದ ಬಳಿಕ 5-6 ಚಿಟಿಕೆ ಅಕ್ಕಿಯನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿಣದ ನೀರನ್ನು ಕಲಸಿ ಅಕ್ಷತೆ ಕಾಳನಾಗಿ ರೂಪಿಸಿಕೊಳ್ಳಿ. ಅದನ್ನು ಎಡಗೈಯಲ್ಲಿಟ್ಟು ಬಲಗೈಯಿಂದ ಅಕ್ಕಿಯನ್ನು ಕೈ ಮುಗಿದು ಮುಚ್ಚಿಕೊಳ್ಳಬೇಕು. ಈ ಮಂತ್ರವನ್ನು ಕಾಯಿಲೆ ಇರುವಂತಹ ರೋಗಿಗಳ ಪಕ್ಕದಲ್ಲಿ ನಿಂತುಕೊಂಡು ಅವರ ಕಿವಿಯಲ್ಲಿ ಇದನ್ನು ಹೇಳಬೇಕು. ಮಂತ್ರ ಹೀಗಿದೆ, ಅದನ್ನು ಒಂದು ಪುಸ್ತಕದ ಹಾಳೆಯಲ್ಲಿ ಬರೆದಿಟ್ಟುಕೊಳ್ಳಿ. ಮಂತ್ರ ಹೀಗಿದೆ: ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತ ಕಲಶ ಹಸ್ತಾಯ ವಜ್ರಜಲೌಕಹಸ್ತಾಯ ಸರ್ವಮಯ ವಿನಾಶಾಯ ತ್ರೈಲೋಕನಾಥಾಯ ಶ್ರೀ ಮಹಾವಿಷ್ಣುವೇ ಸ್ವಾಹ. ಈ ಒಂದು ಮಂತ್ರ ಜಪಿಸಿದರೆ ಆರೋಗ್ಯ ವೃದ್ಧಿಯಾಗಲಿದೆ. ಈ ಮಂತ್ರವನ್ನು ಬಿಳಿಯ ಹಾಳೆಯ ಮೇಲೆ ಬರೆದು ಆ ವ್ಯಕ್ತಿಯ ತಲೆದಿಂಬಿನ ಕೆಳಗೆ ಕೈಯಲ್ಲಿರುವಂತಹ ಅಕ್ಷತೆಗಳನ್ನು ಆ ಬಿಳಿಯ ಹಾಳೆಯ ಮಧ್ಯಭಾಗದಲ್ಲಿಟ್ಟು ಮಡಚಿ ದಿಂಬಿನ ಕೆಳಗೆ ಇಟ್ಟು ನೀವು ಪ್ರತಿನಿತ್ಯ ಹೇಳುತ್ತಾ ಬರಬೇಕು. ಈ ರೀತಿ ಮಾಡುವುದರಿಂದ ಅವನ ಕಾಯಿಲೆಗಳು ಸಂಪೂರ್ಣವಾಗಿ ಗುಣವಾಗುತ್ತೆ. ಇನ್ನು ಯಾವುದೇ ಒಂದು ಸಮಸ್ಯೆಗಳಿದ್ದರೂ, ಮನೆಯ ಕಷ್ಟ ಇರಬಹುದು, ದುಃಖ ದುಮಾನಗಳು ಇರಬಹುದು, ಹೇಳಿಕೊಳ್ಳಲಾಗದ ಘೋರ ಗುಪ್ತ ನಿಗೂಢ ತೊಂದರೆಗಳಿದ್ದರೂ ಕೂಡ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.